ಏ ಕುಟ್ಕೊಳ ಕಟ್ಟಾಗಿ ಫೋನ್ ಆಫ್ ಮಾಡು.
ದೀಕ್ಷಿ, ಯಾವಾಗ ಬಂದೆ ಹೇಳು? ಏನು ಮಾಡ್ತಿದ್ಯಾ? ಹಾಂ,
ಕೂತ್ಕೋ.
ನೀವಿಬ್ರು ಸ್ಟೂಡೆಂಟ್ಸು. ಏನು ದೀಕ್ಷಿ? ಹಾಂ, ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ
ಏ ಏನೋ ಕೊಲ್ತಂಗ್ ಕೊಡ ಮುಗಿ. ಏ ಕುಟ್ಕೊಳ ಕಟ್ಟಾಗಿ ಫೋನ್ ಆಫ್ ಮಾಡು.
ದೀಕ್ಷಿ, ಯಾವಾಗ ಬಂದೆ?
ನಾನು ಇವತ್ತು ಬಂದೆ.
ಬೆಂಗಳೂರಿಂದ ಯಾವಾಗ ಬಂದೆ?
ಮೊನ್ನೆ.
ನಾನು ಮೊನ್ನೆ ಬಂದೆ.
ಮೊನ್ನೆ. ಏನು ತಿಂಡಿ ತಿಂದೆ?
ಆ, ಆ, ದೋಸೆ.
ದೋಸೆ. ಏನದು?
ಮಂಜುನಾಥ ಸ್ವಾಮಿ.
ಮಂಜುನಾಥ ಸ್ವಾಮಿ. ಯಾವ ಊರಿಂದ ಬಂತು ಮಂಜುನಾಥ ಸ್ವಾಮಿ?
ಬೆಂಗಳೂರಿಂದ.
ಇವಾಗ ಅವ್ರ ತಾತ ಕಳ್ಸೋದಕ್ಕೆ ಅಂತ ಬಂದಿದ್ದಾರೆ. ಅವ್ರ ಊರಿಂದ, ಇಲ್ಲಿ ಅವ್ರ ಊರಿಂದ ತಗೊಂಡು ಬಂದಿದ್ದಾನೆ. ಫೋಟೋ ಸಮೇತ ಬಂದಿದೆ ದೇವ್ರು ನಮ್ಮನೆಗೆ. ದೇವ್ರ ದೇವ್ರನ್ನೇ ತಗೊಂಡು ಬರ್ತಾರಾ? ಅವ್ರು ಪೂಜೆ ಮಾಡೋಕೆ ಇಟ್ಕೊಂಡಿರೋ ದೇವ್ರು ತಗೊಂಡು ಬಂದು ಇಲ್ಲಿ ಅನ್ಸದೆ ಈ ಗಿಡದ ಎಲೆ ಎಲ್ಲ ಹಾಕಿ ಆಟ ಆಡ್ತಾ ಇರೋದು.
ಅಮ್ಮ ನೋಡು ಕೆಲ್ಸಿದ್ದು ನಮ್ಮ ಮಾಡು.
ಇದು ಬಾಳಿದೆಲೆ.
ಹಾಯ್ ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ದೀಕ್ಷಿ ಕೂಡ ಬಂದಿದ್ದಾನೆ. ಬೆಂಗಳೂರಿಂದ ಮೊನ್ನೆ ಬಂದಿದ್ದ ಅವ್ರ ತಾತರ ಊರಿಗೆ, ಇವತ್ತು ನಮ್ಮೂರಿಗೆ ಬಂದಿದ್ದಾನೆ. ಇವತ್ತಿನ ವ್ಲಾಗಿಂದ ನಾವು ಊರಿಗೆ ಹೋಗೋವರೆಗೂ ಕೂಡ ದೀಕ್ಷಿ ನಮ್ಮ ವ್ಲಾಗಲ್ಲಿ ಇರ್ತಾನೆ. ಅಮ್ಮ ನಮ್ಮ ಜೊತೆ ಇರೋದಕ್ಕೆ ಸಲುವಾಗಿ ಮೇವು ತೊಗೊಂಡು ಬಂದು ಮನೇಲೆ ದನಗಳನ್ನು ಕಟ್ಕೊಂಡು ಮಳೆ ಬರ್ತಾ ಇದೆ, ಹಾಗಾಗಿ ಅಪ್ಪ ಕೂಡ ತೋಟಕ್ಕೆ ಹೋಗಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಅವಕ್ಕೆ ಬೂಸ ಇಡೋದು, ನೀರಿಡೋದು, ಸಗಣಿ ಬಾಚೋದು, ಮೇವು ಕಟ್ ಮಾಡೋಕೋದು, ಇದೇ ಕೆಲಸದಲ್ಲಿ ಎಷ್ಟೋ ಟೈಮ್ ಹೋಗುತ್ತೆ. ಬೆಳಗ್ಗೆ ಅಪ್ಪ ಒಂದುವರೆ ಕಟ್ ಮಾಡಿದರು, ಇವಾಗ ಅಮ್ಮ ಕಟ್ ಮಾಡ್ತೀನಿ ಅಂತ ಕೂರ್ತಾಯಿದ್ರು. ಹಾಗಾಗಿ ಅಮ್ಮ ಬೇರೆ ಕೆಲಸಕ್ಕೆ ಹೋಗಿದ್ರು. ಅಷ್ಟರಲ್ಲಿ ನಾನೇ ಕಟ್ ಮಾಡಿಟ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಇವಾಗ ಮೇವು ಕಟ್ ಮಾಡ್ತಾಯಿದ್ದೆ.
ಆಯ್ ಬಾಬಾ ಆಯ್.
ಅಮ್ಮ ಅಂತೂ ನೋಡಿ, ಬೇಡ ಬೇಡ ಎದ ನಾನೇ ಮಾಡ್ತೀನಿ, ನೀನು ಮಾಡೋದು ಬೇಡ ಅಂತ ಅಂದರು.
ಅಲ್ಲಿ ವಿಡಿಯೋ ವಿಡಿಯೋ ವಿಡಿಯೋ.
ಪರವಾಗಿಲ್ಲ ನಾನು ಮಾಡ್ತೀನಿ ಅಂತ ಇವಾಗ ನಾನೊಂದುವರೆ ಮೇವನ್ನು ಕಟ್ ಮಾಡ್ತಾಯಿದ್ದೀನಿ. ಒಂದುವರೆ ಕಟ್ ಮಾಡಿದ್ರು ನಾಲ್ಕು ಹಸುಗಳಿದ್ದಾವೆ, ಅಂದರೆ ಎರಡು ಎತ್ತು ಎರಡು ಹಸುಗಳಿದ್ದಾವೆ.
ದೀಕ್ಷಿ
ನಾಲ್ಕು ದನಕ್ಕೂ ಒಂದು ರೌಂಡಿಗೆ ಖಾಲಿ ಆಗುತ್ತೆ.
ಆಯ್.
ಮಾಡು ಆಯ್.
ಹಾಗೆ ಒಂದು ಪುಟಾಣಿ ಕರು ಕೂಡ ಇದೆ, ಅದಕ್ಕೆ ಸಪ್ರೇಟ್ ಮೇವು ಹಾಕಬೇಕು, ಈ ಮೇವು ತಿನ್ನೋದಿಲ್ಲ.
ಮಾವ ಹಾಕ್ಬಾರ್ದು.
ದೀಕ್ಷೆ ಜೊತೆ ಮಾತಾಡಿಕೊಂಡು ಅವ್ರ ಊರಲ್ಲಿ ಹೆಂಗೆ ಅಂದರೆ ಅವ್ರು ಬೆಂಗಳೂರಲ್ಲಿ ಯಾವ ಥರ ಇದೆ, ಅವ್ನು ಸ್ಕೂಲಿಗೆ ಹೋದಾಗ ಅಲ್ಲಿ ಯಾವ ಥರ ಮಾಡ್ತಾನೆ, ಫ್ರೆಂಡ್ ಜೊತೆ ಹೇಗಿರ್ತಾನೆ, ಏನು ಹೇಳ್ಕೊಡ್ತಾರೆ, ಈ ರೀತಿಯಾಗಿ ಕೆಲವೊಂದು ಮಾತುಗಳನ್ನು ಅವನ ಜೊತೆ ಆಡಿಕೊಂಡು ಮೇವು ಕಟ್ ಮಾಡ್ತಾಯಿದ್ದೆ. ಅಮ್ಮ ನಾಲ್ಕು ಹಸುಗಳಿಗೂ ತಗೊಂಡೋಗಿ ತಗೊಂಡೋಗಿ ಎಲ್ಲವಕ್ಕೂ ಮೇವು ಹಾಕ್ತಾಯಿದ್ರು.
ನಾವು ಹೋಗೋ ದಿನ ನಾಲ್ಕು ದಿನ ಇರ್ತೀವಿ, ಹಾಗಾಗಿ ನಾಲ್ಕು ದಿನವೂ ಕೂಡ ತೋಟಕ್ಕೆ ಹೋಗೋದಿಲ್ಲ. ನಾಳೆ ಒಂದು ಸಲ ಹೋಗಿ ತೋಟಕ್ಕೆ ಹೋಗಿ ಮೇವೆಲ್ಲ ಕುಯ್ಕೊಂಡು ಬರ್ತೀವಿ ನಾಲ್ಕು ದಿನಕ್ಕೆ ಆಗುವಷ್ಟು ಅಂತ ಹೇಳಿ ಅಂದ್ಕೊಂಡಿದ್ದಾರೆ. ನಾಳೆ ಹೋಗ್ತೀವಿ ಅಂತ, ಮಳೆ ಕಡಿಮೆ ಆದರೆ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಆ ಮಳೇಲಿ ಮೇವು ಕಟ್ ಮಾಡಿ ಹೇಗೆ ತರೋದಕ್ಕಾಗುತ್ತೆ ಅಲ್ವಾ? ಮಳೆ ಬಂದರೆ ಇದೊಂದು ಸಮಸ್ಯೆ. ಆವಾಗಿನ ಕಾಲದಲ್ಲೆಲ್ಲ ಒಂದೊಂದು ಮನೇಲಿ ಎಂಟು ಹತ್ತು ಮಕ್ಕಳಿರೋದು, ಎಲ್ಲರನ್ನೂ ಹೇಗೆ ಸುಧಾರಿಸೋರೋ ಗೊತ್ತಿಲ್ಲ. ನಮಗಂತೂ ಇಬ್ಬರು ನೋಡ್ಕೊಳ್ಳೋ ಅಷ್ಟರಲ್ಲಿ ನಾನು ಸಾಕಾಗಿ ಹೋಗಿರ್ತೀನಿ ಸಂಜೆ ಅಷ್ಟರಲ್ಲಿ, ಅವ್ರ ಜಗಳ ಬಿಡಿಸೋದು, ಅವ್ರು ಆಟ ಆಡೋದನ್ನು ನೋಡೋದು. ಆದರೆ ಇವಾಗ ಮೂರು ಜನ ಆಗಿದ್ದಾರೆ, ಫುಲ್ಲು ಬ್ಯುಸಿ ಅಂತಲೇ ಹೇಳ್ಬೋದು. ಏನು ಕೆಲಸ ಇಲ್ಲ ಮಾಡೋದಕ್ಕೆ. ಆಲ್ಮೋಸ್ಟ್ ಅಮ್ಮ ಎಲ್ಲ ಕೆಲಸ ಮಾಡಿರ್ತಾರೆ, ನನ್ನ ಕೈಲಿ ಎಷ್ಟಾಗುತ್ತೆ ನಾನು ಅಷ್ಟು ಮಾಡ್ತಾ ಇರ್ತೀನಿ. ತಿಂಡಿ, ಅಡುಗೆ ಈ ರೀತಿ ಕೆಲಸಗಳನ್ನು ಮಾಡ್ತಾ ಇರ್ತೀನಿ. ಆದ್ರೂ ಕೂಡ ಫ್ರೀ ಇಲ್ಲ ಅಂತ ಹೇಳ್ಬೋದು. ಇವರು ಜಗಳ ಬಿಡಿಸೋದು, ಅವ್ರನ್ನ ರೆಡಿ ಮಾಡೋದು, ಸ್ನಾನ ಮಾಡಿಸೋದು, ಅವ್ರಿಗೆ ತಿಂಡಿ ಹಾಕ್ಕೊಡೋದು, ಅದೇ ಇದರಲ್ಲಿ ಟೈಮ್ ಹೋಗುತ್ತೆ.
ಏನು ಮಾಡ್ತಿದ್ಯಾ?
ಗೊಡ್ಡೆ ಹೊಡ್ತಾ ಇದ್ದೀನಿ.
ಹಾಂ,
ಯಾ ಗೊಡ್ಡೆ ಹೊಡಿತಿದ್ದೀನಿ.
ಕೈಗೆ ಹೊಡ್ಕಂಡಿಯಾ?
ಒಕ್ಕಣಲ್ಲ, ಗೊಡ್ಡು ಕೊಡ್ತೀನಿ.
ಹೊಡ್ಕಂತೀಯ?
ಹಾಗೆ ಮನೇಲಿ ಗಡಿಯಾರ ನಿಂತೋಗಿತ್ತಂತೆ. ನಿಂತೋಗಿರುವಂತಹ ಗಡಿಯಾರನ ಮನೇಲಿ ಹಾಕ್ಬಾರ್ದು ಅಂತ ಹೇಳ್ತಾರೆ. ಅದಕ್ಕೆ ಶೆಲ್ಲೆಲ್ಲ ಚೇಂಜ್ ಮಾಡಿ ನೋಡಿದರು, ಆದರೂ ಕೂಡ ಸರಿ ಆಗಲಿಲ್ಲ. ಅದು ನಮ್ಮ ಮದುವೆಗಿಂತ ಮುಂಚೆ ತಂದಿರುವಂತಹ ಗಡಿಯಾರ, ಅದು ಇವಾಗ ಕೆಟ್ಟೋಗಿತ್ತು. ಶೆಲ್ ಚೇಂಜ್ ಮಾಡಿದ್ರೂ ಕೂಡ ಸರಿ ಹೋಗಲಿಲ್ಲ. ಹಾಗಾಗಿ ಅಪ್ಪ ಇವತ್ತು ಹೊಸ ಗಡಿಯಾರ ತೊಗೊಂಡು ಬಂದಿದ್ರು, ಅದನ್ನು ಹಾಕ್ತಾಯಿದ್ರು.
ಏನು ದೀಕ್ಷಿ? ಹಾಂ, ದನ ಕಾಯ್ತಿದ್ಯಾ?
ದನ ಕಾಯ್ತಾ ಇದ್ದೀನಿ.
ಇಲ್ಲ ರೀ.
Hi
ಜುಟ್ಟು ಹಾಕೊಂಡಿದ್ಯಾ? ಹೂ ಮುಡ್ಕೊಂಡಿಯಾ? ತೋರ್ಸು.
hi hi,
super ಆಗಿತ್ತೆ. Hi Deekshi.
welcome to
ಹಾಂ ಹೇಳು.
welcome to me
ಹಾಂ
Lari mummy surprise
ಆ ಲಾರಿ ಮಮ್ಮಿ
surprise
surprise ಅಲ್ಲ, ಸಬ್ಸ್ಕ್ರೈಬ್ ಹೇಳು. ನಮ್ಮ ಮಮ್ಮಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳು. ಕೇಳು, ಮಮ್ಮಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ.
mummy channel subscribe ಆಗಿ.
ಯಾಕೆ ಗಂಟ್ಲು ಕಟ್ಟಿತೆ? ಹಾಂ, ಇದು ಅಮ್ಮ ನೋಡ್ತಾಳೆ, ಒದೆ ಬಿಡ್ತಾಳೆ ತಡಿ ನಿನಗೆ. ಅಮ್ಮ ನಾಳೆ ಇದು ನೋಡಿ ಒದೆ ಬಿಡ್ತಾಳೆ, ಗಂಟ್ಲು ಕಟ್ಸ್ಕೊಂಬಂದ್ಯಾ ಒಂದೇ ದಿನಕ್ಕೆ ಅಂತ. ಹಾಯ್ ಬೇಬಿ, ನಿಮ್ಮ ಅಕ್ಕ ಎಲ್ಲಿ?
ಕುಡಿ ಕುಡಿಯ.
ಹಾಂ, ಅಕ್ಕ ಇಲ್ಲಮ್ಮ? ಚೆನ್ನಾಗೈತೆ, ಕೀಳ್ಕೊಂಬೇಡ, ಹಾಳಾಗುತ್ತೆ. ಚೆನ್ನಾಗಿ ಕಾಣಿಸ್ತಿದ್ಯಾ? ವಾವ್, ಹೊಡಿತೀಯಾ? ಯಾರಿಗೆ ಹೊಡಿತೀಯಾ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ಅಮ್ಮನ ಮನೆಯಿಂದ ಎರಡನೇ ವ್ಲಾಗ್ ಬರ್ತಾ ಇದೆ. ತುಂಬ ಜನಕ್ಕೆ ಅಮ್ಮನ ಮನೆಯಲ್ಲಿ ವ್ಲಾಗ್ ಹಾಕಿದರೆ ಇಷ್ಟ ಆಗುತ್ತೆ, ಕಮೆಂಟ್ಸಲ್ಲಿ ಕೂಡ ಹೇಳ್ತಾ ಇರ್ತೀರಾ. ಹಾಗಾಗಿ ಪ್ರತಿದಿನ ಕೂಡ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಮ್ಮ ಮನೇಲಿ ಅಂದರೆ ಅಲ್ಲಿರ್ತೀವಿ ಆದರೂ ಅಲ್ಲಿ ವಾಯ್ಸ್ ಓವರ್ ಕೊಡೋದಕ್ಕೆ, ವ್ಲಾಗ್ ಮಾಡೋದಕ್ಕೆ ಎಲ್ಲದಕ್ಕೂ ಕೂಡ ಸರಿ ಹೋಗುತ್ತೆ. ಇಲ್ಲಿ ಕೆಲಸ ಕಮ್ಮಿ ಅಂತಂದ್ರೂ ಇವು ಮೂರು ಜನ ಮಕ್ಕಳನ್ನ ಹಿಡಿಯೋ ಅಷ್ಟರಲ್ಲಿ ವಾಯ್ಸ್ ಮಾಡೋದಕ್ಕೆ, ವಾಯ್ಸ್ ಓವರ್ ಕೊಡೋದಕ್ಕೆ ಆಗೋದೇ ಇಲ್ಲ. ವ್ಲಾಗ್ ಮಾಡೋದು ಕೂಡ ಕಷ್ಟ ಅಂತ ಅನ್ನಿಸ್ತಾ ಇದೆ. ಎಡಿಟಿಂಗ್ ಕೆಲಸ ಇದೆ, ನಾಳೆ ವ್ಲಾಗ್ ಹಾಕೋದಕ್ಕೆ ಇವತ್ತು ಎಡಿಟ್ ಮಾಡಬೇಕು. ವಾಯ್ಸ್ ಓವರ್ ಕೊಡೋದಕ್ಕೆ ಟೈಮೇ ಸಿಗ್ತಾ ಇಲ್ಲ. ಫುಲ್ ಗಲಾಟೆ, ಅಳೋದು, ಆಟ ಆಡೋದು, ನಗಾಡೋದು, ಕುಣ್ದಾಡೋದು, ಏನಾದರೂ ಸೌಂಡ್ ಮಾಡ್ತಾನೆ ಇರ್ತಾರೆ. ವಾಯ್ಸಲ್ಲಂತೂ ನಾನೇನಾದರೂ ವಾಯ್ಸ್ ಓವರ್ ಕೊಡೋದಕ್ಕೆ ಶುರು ಮಾಡಿದರೆ ಅವ್ರದ್ದು ವಾಯ್ಸ್ ನನಗಿಂತ ಹೆಚ್ಚಾಗಿ ಕೇಳಿಸ್ತಾ ಇರುತ್ತೆ. ಹಾಗಾಗಿ ಇನ್ನೂ ಕೂಡ ವಾಯ್ಸ್ ಓವರ್ ಕೊಟ್ಟಿಲ್ಲ. ಇವತ್ತು ಹೇಗಾದ್ರೂ ಮಾಡಿ ಅದ್ರದ್ದು ಕೆಲಸ ನಾವು ಮುಗಿಸ್ಬೇಕು. ನಾನು ಊರಿಗೆ ಹೋಗೋವರೆಗೂ.
ಅಮ್ಮ ಮಾಡಮ.
ನಮಸ್ಕಾರ ಸಾವ್ಕಾರ ಮನೆ.
ದೇವ್ರ ತೋರ್ಸವ.
ನಮಸ್ಕಾರ ಸಾವ್ಕಾರ ಮನೆ. ಇವತ್ತು
ಮುಂಜಾನೆ ದಿಶ್ ಬಶಿ ದಿಶ್ ಬಶ್ ಬಶಿ.
ದೇವರನ್ನೇ ತೊಗೊಂಡು ಬಂದು ಅವ್ರ ಊರಿಂದ ಹಾರ ಹಾಕಿ ಆಟ ಆಡ್ತಾ ಇದ್ದಾನೆ. ಇವನಂತೂ ತರಲೆ ಸುಬ್ಬ ಅಂತಲೇ ಹೇಳ್ಬೋದು.
ಕುತ್ಕೋ.
ನೀವಿಬ್ರು ಸ್ಟೂಡೆಂಟ್ಸು? ಹಾಂ,
ಟೀಚರ್ ಆಮೇಲೆ
ಇವಾಗ ಯಾರು ಟೀಚರು? ನಿತ್ಯ ಟೀಚರು.
ಹಾ, ಕುತ್ಕೋ ಜನಮನ ಆಮೇಲೆ ಹೇಳ್ಬತ್ತೆ.
ಜನ್ಮನಿ ಜನ್ಮನಿ ಎಲ್ಲ ಬಂಗಾರಿ, ಅದು ಜನಗಣಮನ, ಅದು ಇದು ಜನ್ಮನಿ ಜನ್ಮನಿ.
ಕುತ್ಕೋ ನೀನು, ಕುತ್ಕೋ ಕುತ್ಕೋ.
ಕೋಲಿ ಏನು ಕಮ್ಮ?
ನಾನು ಆಮೇಲೆ ಹೆಂಗ್ ಗೊತ್ತ ನೋಡೋದು ಇಷ್ಟೇ, ಹಿಂಗ್ ಮುಟ್ಟುತ್ತೀನಿ.
ಅವಳಿಗೆ ಹೊಡೆದ್ರೆ ನಾನು ಸುಮ್ಮನೆ ಬಿಡಲ್ಲ.
ಹಿಂಗ್ ಮುಟ್ ಅದಕ್ಕೆ ನಾನು ನಿಧಾನಕ್ಕೆ ಹೊಡಿತೀನ ಇಲ್ವಾ? ಜ್ವರ ಕೊಡ್ತೀನ ನಿಧಾನಕ್ಕೆ.
ಹೊಡಿಯಂಗಿಲ್ಲ, ಇಲ್ಲ, ಆಟ ಆಟ ಥರ ಆಡ್ಬೇಕಷ್ಟೇ.
ಅಷ್ಟೇ. ಏ ದಿಶ್.
ಬೆಳಗ್ಗೆಯಿಂದ ಸಂಜೆ ಹೇಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಇವರಿಬ್ಬರು ಜಗಳ ಬಿಡಿಸೋದು, ಅಷ್ಟರಲ್ಲಿ ದೀಕ್ಷೆ ಬಂದ, ಮೂರು ಜನದ ಆಟ ನೋಡಿಕೊಂಡು ಊಟ ತಿಂಡಿ ಅವ್ರನ್ನ ನೋಡ್ಕೊಳ್ಳೋದ್ರಲ್ಲಿ ಸಂಜೆ ಆಯಿತು. ಅಮ್ಮ ಇವಾಗ ಸಂಜೆ ಬಟ್ಟೆ ತೊಳಿತಾ ಇದ್ರು, ಹಾಗಾಗಿ ನಾನು ಜಾಲ್ಸಿ ಬಟ್ಟೆ ಒಣಗಾಕ್ತಾ ಇದ್ದೆ. ಅವ್ರು ಇಲ್ಲೇ ಆಟ ಆಡ್ತಾ ಇದ್ದಾರೆ ಮೂರು ಜನ ಕೂಡ. ಅವ್ರನ್ನ ನೋಡಿಕೊಂಡು ನಾನು ಬಟ್ಟೆ ಜಾಲ್ಸಿ ಒಣಗಾಕ್ತಾ ಇದ್ದೆ. ಇನ್ನೇನು ಸಂಜೆ ಆಗ್ತಾ ಬಂತು, ಮತ್ತೆ ಹಾಲು ಕರಿಯೋದು ಮಾಮೂಲಿ ಕೆಲಸ ಶುರುವಾಗುತ್ತೆ. ಇನ್ನು ಹಸ್ಗಳಿದ್ಮೇಲೆ ಬೆಳಗ್ಗೆ ಸಂಜೆ ಅಂತೂ ಆ ಕೆಲಸ ಇದ್ದೇ ಇರುತ್ತಲ್ವ. ಹಾಗೆ ಇವಾಗ ನಮ್ಮೂರಲ್ಲಿ ದೇವರು ಪಟ ಕೂರುತ್ತೆ ಅಂತ ಕೂರಿಸ್ತಾರೆ. ಒಂಬತ್ತು ದಿನವೂ ಕೂಡ ದೇವರು ಪಟದಲ್ಲೇ ಇರುತ್ತೆ. ಇವಾಗ ನವರಾತ್ರಿ ನಡೀತಾ ಇರೋದ್ರಿಂದ ಹಳ್ಳಿ ಕಡೆ ಎಲ್ಲರೂ ಕೂಡ ಈ ಆಚರಣೆಯನ್ನು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಗೊತ್ತಿರೋ ಹಾಗೆ ಎಲ್ಲ ಕಡೆಯೂ ಕೂಡ ಎಲ್ಲ ಊರಲ್ಲೂ ಒಂಬತ್ತು ದಿನ ದೇವರನ್ನು ಪಟ ಕೂರಿಸ್ತಾರೆ. ಹಾಗಾಗಿ ಎಲ್ಲರೂ ಹಿಂಸೆ ಕೊಡ್ತಾಯಿದ್ರು ಅಪ್ಪನಿಗೆ, ದೇವಸ್ಥಾನಕ್ಕೆ ಕರ್ಕೊಂಡೋಗಿ ದೇವರನ್ನು ತೋರಿಸಿ ತೋರಿಸಿ ಅಂತ. ಆ ದಿನ ನೈಟು ಪೂಜೆಗೆ ಬರೋದು ಎಂಟು ಗಂಟೆಗೆ. ಹಾಗಾಗಿ ಹಾಗೆ ಒಂದು ರೌಂಡ್ ಕರ್ಕೊಂಡು ಹೋಗ್ತೀನಿ ಅಂತ ಮೂರು ಜನನೂ ಕೂಡ ಅಪ್ಪ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಸಂಜೆ ಆಯಿತು. ಇವಾಗ ಅಮ್ಮ ಹಾಲು ಕರಿತಾ ಇದ್ರು. ನಮ್ಮ ಪುಟಾಣಿ ನೋಡಿ ಹೇಗಿದ್ದಾಳೆ ಅಂತ ಸಪ್ಪೆ ಕಡಿಯೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಸೇಮ್ ಅವ್ರ ಅಮ್ಮ ಇದ್ದಂಗೆ ಇದ್ದಾಳೆ ಅಲ್ವಾ. ಅಮ್ಮ ಹಾಲು ಕರಿತಾ ಇದ್ರು. ಹಳ್ಳಿ ಲೈಫು ತುಂಬಾ ಪೀಸ್ಫುಲ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಬೇಗ ಅದಕ್ಕೆ ಹೊಂದ್ಕೊಳ್ಬಹುದು ಅಂತ ಅನಿಸ್ಬಹುದು ನೋಡಿದರೆ. ಆದರೆ ಅದರದ್ದೇ ಆದಂತಹ ಕೆಲಸಗಳಿರುತ್ತೆ, ಆ ತುಂಬ ಕಷ್ಟ ಕೂಡ ಅಷ್ಟೇ ಇರುತ್ತೆ. ಮಳೆ ಬಂದರೆ ಮೇವು ತರೋದಕ್ಕೆ ಆಚೆ ಹೋಗೋದಕ್ಕಾಗೋದಿಲ್ಲ. ಮನೇಲಿ ಮೇವಿದ್ರೆ ಪರವಾಗಿಲ್ಲ, ಮೇವಿಲ್ಲ ಅಂತಂದರೆ ಹೋಗಿ ತೊಗೊಂಡು ಬಂದು ಹಾಕೋದು ತುಂಬಾ ಕಷ್ಟ.
ಎಷ್ಟು ಚೆನ್ನಾಗಿರುತ್ತೆ ಹಳ್ಳಿ ಲೈಫು, ಕಷ್ಟ ಮಾತ್ರ ಅಷ್ಟೇ ಇರುತ್ತೆ. ಮೇವೆಲ್ಲ ಪಕ್ಕದಲ್ಲಿ ಸಿಗುತ್ತೆ ಅಂದರೆ ಪರವಾಗಿಲ್ಲ. ಅಮ್ಮನ ತೋಟ ಇರೋದು ದೂರ ದೂರ ಒಂದೆರಡು ಕಿಲೋಮೀಟ್ರ್ ಆಗುತ್ತೆ. ಎತ್ತಿನ ಗಾಡೀಲಿ ಗಾಡಿ ಹುಡ್ಕೊಂಡು ಹೋಗಿ ಮೇವು ತೊಗೊಂಡು ಬಂದು ಮೇವು ಹಾಕ್ತಾರೆ. ಅಷ್ಟು ಈಸಿ ಅಲ್ಲ ಹಸುಗಳನ್ನ ಸಾಕೋದು. ಹಾಗೆ ನಾನಿಲ್ಲಿ ಈರುಳ್ಳಿ ಖಾರ ಮಾಡ್ತಾಯಿದ್ದೆ. ಇದು ರೊಟ್ಟಿ, ಚಪಾತಿ, ದೋಸೆ ಮೂರಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ತಿನ್ನಬಹುದು, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ದೋಸೆಗೂ ಕೂಡ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಯಾರೆಲ್ಲ ಈ ಖಾರನ ಟ್ರೈ ಮಾಡಿದ್ದೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಾಂಬಾರಿತ್ತು, ಅದಕ್ಕೆ ರೈಸ್ ಮಾಡಿ ಮುದ್ದೆ ಮಾಡ್ತಾಯಿದ್ರು. ಅಪ್ಪನಿಗಂತೂ ಪ್ರತಿದಿನ ನೈಟು ಮುದ್ದೆ ಇರಲೇಬೇಕು. ರಾಗಿ ಮುದ್ದೆ ಇಲ್ಲದೆ ಊಟ ಕಂಪ್ಲೀಟ್ ಆಗೋದೇ ಇಲ್ಲ. ನಮ್ಮೆಲ್ರಿಗೂ ಕೂಡ ಸ್ವೀಟ್ಸ್ ಅಂದರೆ ತುಂಬಾ ಇಷ್ಟ. ನಮ್ಮ ಅಕ್ಕ ತಿನ್ನೋದಿಲ್ಲ, ದೀಕ್ಷಿ ನಮ್ಮ ಜೊತೆ ಅಂತ ಹೇಳ್ಬೋದು. ಅವನಿಗೂ ಕೂಡ ಸ್ವೀಟ್ಸ್ ಇಷ್ಟ. ಅವನಿಗೋಸ್ಕರ ಈಗ ಪಾಯಸ ಮಾಡ್ತಾಯಿದ್ದೀನಿ. ಅಮ್ಮ ಏನಾದರೂ ಮಾಡೋ, ಮೂರು ಜನನೂ ಕೂಡ ಇದ್ದಾರೆ, ಏನಾದರೂ ಸ್ವೀಟ್ ಮಾಡು ಅಂತ ಅಂತಾಯಿದ್ರು. ಇದಾದರೆ ಬೇಗ ಆಗುತ್ತೆ, ಈಸಿಯಾಗಿರುತ್ತೆ, ಹಾಗೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ಇವಾಗ ಪಾಯಸ ಮಾಡ್ತಾಯಿದ್ದೀನಿ. ಈ ಕಡೆ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ, ಈ ಕಡೆ ಶಾವಿಗೆ ಹುರಿತಾ ಇದ್ದೀನಿ. ಸ್ವಲ್ಪ ರವೆ ಕೂಡ ಹುರ್ಕೊಂಡಿದ್ದೀನಿ. ಹಾಗೆ ಗಸಗಸೆ, ಏಲಕ್ಕಿ ಕಾಯಿ ಇಷ್ಟನ್ನು ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ಇಷ್ಟಿದ್ರೆ ಪಟಾಪಟ್ ಅಂತ ಬೇಗ ಆಗೋಗುತ್ತೆ. ಹಾಲು ಚೆನ್ನಾಗಿ ಕಾದ ಮೇಲೆ ಅದಕ್ಕೆ ಸಕ್ಕರೆ ಹಾಕಿದ್ದೆ ಇವತ್ತು. ಹಾಗೆ ಹುರಿದಿಟ್ಕೊಂಡಿರುವಂತಹ ಶಾವಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ರವೆನ ಹಾಲಲ್ಲಿ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ಏಲಕ್ಕಿ ಕಾಯಿ ಎಲ್ಲ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋದು, ಪಾಯಸ ರೆಡಿ ಆಗುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.